When I think of art, the first images that come to my mind are my grandfather's, his landscapes and his details. If you look at the shadows, the reflections in the water, it's very detailed. That's what mesmerizes people when they first look at it, and that's what I think of when I think of the great M.
ಕೋಟೆ ಮೇಲೆ ಕೋಟೆ, ಇದೆಲ್ಲ ಆಯಿಲ್ ಪೇಂಟಿಂಗ್ಸ್ ಇದೆಲ್ಲ.
ಓಕೆ. ಓಕೆ.
ಇದು ನಮ್ಮ ದೊಡ್ಡ ಆಲದ ಮರ.
ಓಕೆ.
ಆಮೇಲೆ ಇದು ದಾತಗೋಣಿ ಎಸ್ಟೇಟ್ ರೋರಿ
ಇದು ಯಾವುದು?
ಇದನ್ನು ಸೇಮ್ ಎಲ್ಲ ಆಯಿಲ್ ಪೇಂಟಿಂಗ್ಸು, ಊಟಿ ಅಜಂತ ಗುಹೆ. ಇದು ಸುಮಾರು ಬೇರೆ ಬೇರೆ ಸ್ಪಾಟ್ಗಳಿಗೆ ಹೋಗಿ ಅಲ್ಲೆಲ್ಲ ಪೇಂಟ್ ಮಾಡಿ ವಾಟರ್ ಕಲರ್ಸ್ ಇದೆಲ್ಲ.
ಓಕೆ.
ಇದು ಅಜಂತ ವಿಲೇಜಲ್ಲಿ ಒನ್ ಆಫ್ the subjects.
ನೋಡಿ.
ಇದೆಲ್ಲ ಸ್ಕೆಚಸ್. ಅವರು ಪೇಂಟಿಂಗ್ ಮಾಡೋಕ್ಕೆ ಮುಂಚೆ ಕೀ ಸ್ಕೆಚಸ್ ಅಂತ ಮಾಡೋರು.
ಅಚ್ಚಾ.
ಸೊ ಅದ್ರ ಬಗ್ಗೆ ಇದೆಲ್ಲ ನೀವು ನೋಡ್ಬೋದು ಸ್ಕೆಚಸ್ ಇಲ್ಲಿ ಎಲ್ಲ. ಆ ಗುಹೆಗಳು ಈ ರೀತಿ ಇದೆ. ಅಜಂತ ಗುಹೆಗಳಲ್ಲಿ 26 ಗುಹೆಗಳಿದೆ, ಅಲ್ಲಿ ಹೋಗೋ ಜಾಗ ಇಲ್ಲ. ಅದೆಲ್ಲ ಒಂದೊಂದು ಗುಹೆ ಇದನ್ನು ಸುಮಾರಾಗಿ ಅವರು ಲ್ಯಾಂಡ್ಸ್ಕೇಪ್ ಮಾಡಿದ್ದಾರೆ.
ಓಕೆ.
ಆಮೇಲೆ ಅಲ್ಲಿ ಭಿತ್ತಿಚಿತ್ರಗಳನ್ನೆಲ್ಲ ನಕಲು ಮಾಡಿದ್ದಾರೆ. ಇದು ನೋಡೋದಾದರೆ ನೀವು, ಇದು ನಮ್ಮ ಅವ್ರು ಇದ್ದಿದ್ದ ಜಾಗ ವಿಲೇಜ್, ಅಜಂತ ವಿಲೇಜ್ ಅಂತ ಏನಿದೆ ಅವ್ರು ಇದ್ದಿದ್ದ ಜಾಗ ಇದು. ಅದನ್ನೇ ಪೇಂಟ್ ಮಾಡಿದ್ದಾರೆ. ಇದೆಲ್ಲ ಅಜಂತ ಪೇಂಟಿಂಗ್ಸ್, ಇದೆಲ್ಲ ಬುದ್ಧಿಸ್ಟ್ ಪೇಂಟಿಂಗ್ಸು.
ಓಕೆ.
ಸುಮಾರು 2000 ವರ್ಷದ ಹಿಂದೆ ಇದ್ದಿದ್ದ ಪೇಂಟಿಂಗ್ಸ್ ಎಲ್ಲ ನಕಲು ಮಾಡಿದ್ದಾರೆ. ಇದು ಬಾದಾಮಿ, ಇದು ಪಟ್ಟದಕಲ್ಲು, ಇದೆಲ್ಲ ಅಜಂತ ಪೇಂಟಿಂಗ್ಸ್ ಇದೆಲ್ಲ.
ಓಕೆ. ಆಯ್ತು. ಅದು ನಿಮ್ಮದೇನಾ?
ಹಾಂ, ಅದು
ನಡೀರಿ ಸರ್. ಓಕೆ.
ಬೇರೆ ಬೇರೆ ಸಬ್ಜೆಕ್ಟ್ಸು ಎಲ್ಲೆಲ್ಲಿ ಅವರು ಕೆಲಸ ಮಾಡಿದ್ರು ಅದನ್ನು, ಪ್ಲಸ್ ಮೈಸೂರು ಸುತ್ತಮುತ್ತ ಇಲ್ಲೆಲ್ಲ ಅವರು ಪೇಂಟಿಂಗ್ಸ್ ಮಾಡಿರೋದು ಕಂಪ್ಲೀಟಾಗಿ ನೋಡ್ತೀರ. ಬೆಂಗಳೂರು ಹತ್ರನೂ ಮಾಡಿದ್ದಾರೆ ಎಲ್ಲ ಸುಮಾರಾಗಿ. ಬಟ್ ಅವ್ರು ಸ್ವಲ್ಪ ಸಬ್ಜೆಕ್ಟ್ಸು ಹುಡ್ಕೊಂಡು ಹೋಗೋರು, ಎಲ್ಲಿ ಅವ್ರಿಗೆ ಸಬ್ಜೆಕ್ಟ್ಸು ಚೆನ್ನಾಗಿದೆ ಅಂತ ಅನಿಸಿದ್ರೆ ಅದನ್ನು ನೋಡಿಕೊಂಡು ಆಮೇಲೆ ನೆಕ್ಸ್ಟ್ ಡೇ ಹೋಗಿ ಪೇಂಟಿಂಗ್ಸ್ ಮಾಡೋರು.
ಹ್ಞೂ.
ವಾಟರ್ ಕಲರ್ಸ್ ಏನು ಅಂದರೆ ಬೇಗ ಮಾಡಿಬಿಡೋರು, 1 or 2 ಅವರ್ಸಲ್ಲಿ ಮುಗಿಸ್ಬಿಡೋರು. ಇದೆಲ್ಲ ಆ ಒಂದು ಶೈಲಿಯಲ್ಲೇ ಮಾಡಿದ್ದಾರೆ.
Okay
oil colours ಇದು.
ಓಕೆ.
ಇದು ಬಾದಾಮಿ, ಇದು ಬಾದಾಮಿ, ಇದೆಲ್ಲ ಬಾದಾಮಿ ಪೇಂಟಿಂಗ್ಸ್. ಇದೆಲ್ಲ ಸುಮಾರು ಲ್ಯಾಂಡ್ಸ್ಕೇಪ್ಸ್ ಅವರು ಇದು ಅಜಂತದಲ್ಲಿ ಮಾಡಿದ್ರು.
ಹಾಂ.
ತಿರ್ಗಾ ಊಟಿ, ಇದೆಲ್ಲ ಊಟಿದು.
ಓಕೆ, ಹೇಳಿ ಸರ್, ಮಾತಾಡಿ ಸರ್, ಮಾತಾಡಿ ಮಾತಾಡಿ ಸರ್.
ಇದು ಹಂಪೆದು,
ಓಕೆ ಓಕೆ.
ಇದು ಹಂಪೆದು.
ಹಾಂ.
ಇದು ಪಟ್ಟದಕಲ್ಲು.
ಓಕೆ.
ಇದು ಕೆಮ್ಮಣ್ಣುಗುಂಡಿ ಗೆಸ್ಟ್ ಹೌಸ್ ಅಂತ ಏನು ಹೇಳ್ತಾರೆ ಅದು. ಇದು ಮುಳಬಾಗಿಲು ಟೆಂಪಲ್.
ಹ್ಞೂ
ಇದು ಎಲ್ಲ ಲ್ಯಾಂಡ್ಸ್ಕೇಪ್ಸು ಅವರು ಇಲ್ಲೇ ಬೆಂಗಳೂರು ಹತ್ರ ಎಲ್ಲ, ಮೈಸೂರು ಹತ್ರ ಎಲ್ಲ ಮಾಡಿದ್ದಾರೆ, ಶ್ರೀರಂಗಪಟ್ಟಣ.
ಹ್ಞೂ.
ಆಮೇಲೆ ಇದು ಸ್ಯಾಂಕಿ ಟ್ಯಾಂಕ್, ಸ್ಯಾಂಕಿ ಟ್ಯಾಂಕ್ ಮೇಲೆ ನಿಂತ್ಕೊಂಡ್ರೆ ಇಲ್ಲಿ ಕಾಣುತ್ತೆ ನಂದಿ ಹಿಲ್ಸ್ ಹತ್ರ.
ಓಕೆ. ಹ್ಞೂ
ಇದು MG road ಪಕ್ಕ ಈಸ್ಟ್ ಪರೇಡ್ ಅಂತ ಮುಂಚೆ ಹೇಳ್ತಾ ಇದ್ರು ಅದು. ಆವಾಗವಾಗ ಅವರು ಸ್ಟೂಡೆಂಟ್ಸ್ಗೆ ಡೆಮಾನ್ಸ್ಟ್ರೇಟ್ ಮಾಡೋರು ಪೇಂಟಿಂಗ್ಸ್, ವಾಟರ್ ಕಲರ್ ಹೆಂಗೆ ಮಾಡಬೇಕು. ಇದು ಚಿತ್ರಕಲಾ ಪರಿಷತ್ ಆವರಣದಲ್ಲೇ ಕೂತ್ಕೊಂಡು ಸ್ಟೂಡೆಂಟ್ಸ್ಗೆ ಡೆಮಾನ್ಸ್ಟ್ರೇಟ್ ಮಾಡಿದಂತಹ ಒಂದು ಚಿತ್ರ ಇದು. ಮೇಲ್ಕೋಟೆ. ಇದೆಲ್ಲ ಅವರು ಸಮುದ್ರ ತೀರದಲ್ಲಿ ನೋಡಿ ಆಕರ್ಷಿತ.
ನಮಸ್ಕಾರ.
ಹಾಂ
ಇದು ನಮ್ಮ ತಂದೆಯವ್ರದ್ದು 100 ಇಯರ್ಸ್, 100 ವರ್ಷದ್ದು ಶತಮಾನೋತ್ಸವ ಪ್ರಯುಕ್ತವಾಗಿ ನಾವು ಒಂದು ಎಕ್ಸಿಬಿಷನ್ ಹಮ್ಮಿಕೊಂಡಿದ್ದೀವಿ. ಅದು ಚಿತ್ರಕಲಾ ಪರಿಷತ್ ಕಡೆಯಿಂದ ಸ್ಪಾನ್ಸರ್ ಆಗಿ ನಾವು ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ಅವ್ರದ್ದು ಚಿತ್ರಗಳು ನಮ್ಮ ಕಲೆಕ್ಷನಲ್ಲಿ ಏನಿತ್ತು ಅದನ್ನೆಲ್ಲ ಈ ಏಪ್ರಿಲ್ 2024 ಏಪ್ರಿಲ್ 19 ಶುರುವಾಯಿತು. ಒಂದು ವಾರ, ಒಂದು 10 ದಿವಸ, ಒಂದು ವಾರದ ಮೇಲೆ 10 ದಿವಸ, 28 ನಾಳೆಗೆ, ಇವತ್ತಿಗೆ ಮುಗಿಯುತ್ತೆ.
ಅದೇ ಅವ್ರದ್ದು ಶತಮಾನ 16ನೇ ತಾರೀಕು ಏಪ್ರಿಲ್ಗೆ 100 ಇಯರ್ಸ್, 100 ವರ್ಷ ಆಯಿತು.
ಇಲ್ಲಿ.
ಹ್ಞೂ.
ಸೊ ಇದು ಒಂದು ನಮಗೊಂದು ಆಸೆ ಇತ್ತು, ಆವತ್ತು 100 ಇಯರ್ಸ್ ಆದಾಗ ಏನಾದ್ರು ಒಂದು ಪ್ರೋಗ್ರಾಮ್ ಮಾಡಬೇಕು ಅಂತ. ಸೊ ನಾವು ಚಿತ್ರಕಲಾ ಪರಿಷತ್ ಅವರು ಸೇರಿ ಈ ಒಂದು ಮಾಡಿ 19ನೇ ತಾರೀಕು ಇನಾಗ್ರೇಷನ್ ಆಯಿತು. ಇದೇ ಇವತ್ತು ಲಾಸ್ಟ್ 28. ತುಂಬ ಜನಗಳು ಬಂದು ನೋಡಿಕೊಂಡು ಹೋಗ್ತಾ ಇದ್ದಾರೆ. ಆ್ಯಕ್ಚುಲಿ ಇನ್ನೂ ಇನ್ನೊಂದು 15 ದಿನ ಎಕ್ಸ್ಟೆಂಡ್ ಮಾಡಬೇಕು ಅಂತ ತುಂಬ ಜನ ಹೇಳಿದ್ರು. ಬಟ್ ಆದರೆ ಈ ಗ್ಯಾಲರಿ ಬುಕ್ ಆಗಿರೋದ್ರಿಂದ ನಾವು ಎಕ್ಸ್ಟೆಂಡ್ ಮಾಡೋದಕ್ಕೆ ಆಗೋದಿಲ್ಲ. ಇನ್ನೊಂದು ಸತಿ ಯಾವ್ದಾದ್ರು ಇನ್ನೊಂದು ತರಹದ ಪ್ರೋಗ್ರಾಮ್ ಮಾಡಿ, ಇದೇನು ಅವರು ಇಷ್ಟು ವರ್ಷಗಳು ಏನು ಕೆಲಸ ಮಾಡಿದ್ದಾರೆ, ಅದು ಈ ಒಂದು ಪೀಳಿಗೆಗೆ ತೋರಿಸ್ಬೇಕು ಅನ್ನೋದೇ ನಮ್ಮ ಒಂದು ಇಚ್ಛೆ ಆಗಿತ್ತು. ಅದು ಸಂಪೂರ್ಣವಾಗಿ ನಮಗೆ ಇದಾಗದೇ ಇದ್ರೂ ಅಟ್ಲೀಸ್ಟ್ ಒಂದು ಸ್ವಲ್ಪ ಆದರೂ ನಾವು ಸ್ವಲ್ಪ ತೋರಿಸ್ಬೇಕು ಅನ್ನೋದು ಆಗಿದೆ. ಸುಮಾರು ಜನ ಬಂದು ನೋಡ್ಕೊಂಡು ಹೋಗಿದ್ದಾರೆ.
ಅವರು ಈ ಪೇಂಟಿಂಗ್ ಎಲ್ಲ ಲ್ಯಾಂಡ್ಸ್ಕೇಪು ಆ ಒಂದು ಸ್ಪಾಟಲ್ಲೇ ಕೂತ್ಕೊಂಡು ವರ್ಕ್ ಮಾಡಿರೋದು. ಸ್ಟುಡಿಯೋಲಾಗಲಿ ಇನ್ನೊಂದು ಕಡೆ ಅಲ್ಲ, ಆ ಸ್ಪಾಟಲ್ಲಿ ಕೂತ್ಕೊಂಡು ಅಲ್ಲೇ ಒಂದು ಲ್ಯಾಂಡ್ಸ್ಕೇಪು ಒಂದು 30ರಿಂದ 40 ನಿಮಿಷದಲ್ಲಿ ಮುಗಿಸ್ತಾಯಿದ್ರು. ಸೊ ಹಾಗಾಗಿ ಅವರು ಕಲ್ತಿದ್ದು ಹಾಗೆ, ಮತ್ತು ಕೊನೆ ತನಕನೂ ಅವರು ಲ್ಯಾಂಡ್ಸ್ಕೇಪು ಸ್ಪಾಟ್ಸಲ್ಲೇ ಹೋಗಿ ಮಾಡ್ತಾ ಇದ್ದಿದ್ದು. ಹಾಗೆ ಅಜಂತ ಅಲ್ಲಿ ಬಿಟ್ವೀನ್ 1957ರಿಂದ 82 ತನಕ ಆರ್ಕಿಯಾಲಜಿಕಲ್ ಸರ್ವೆನಲ್ಲಿ ವರ್ಕ್ ಮಾಡಿದ್ರು. ಅಲ್ಲಿ ಅಜಂತ ಪೇಂಟಿಂಗ್ಸ್ನ ನಕಲು ಮಾಡೋದು, ಆ್ಯಸ್ ಎ ಸೀನಿಯರ್ ಆರ್ಟಿಸ್ಟ್ ಅವರು ವರ್ಕ್ ಮಾಡಿದ್ರು. ಅದು ಅವ್ರು ಮಾಡಿರೋ ಚಿತ್ರಗಳು ಇವತ್ತು ದಾಖಲಾತಾಗಿದೆ.